ನಲಿಕಲಿ ಅಭ್ಯಾಸ ಸಹಿತ ಪಠ್ಯಪುಸ್ತಕ, ವಿಷಯ ಕನ್ನಡ, ತರಗತಿ ಎರಡನೇ ತರಗತಿ, ಭಾಗ ಒಂದು, ಇದರ ಮಾದರಿ ಉತ್ತರಗಳು ನೋಡ್ತಾ ಹೋಗೋಣ. ಪರಿವಿಡಿಯಲ್ಲಿ ಎರಡನೇ ತರಗತಿ ಕನ್ನಡ ಭಾಗ ಒಂದರಡಿಯಲ್ಲಿ ಶೀರ್ಷಿಕೆಗಳು ಸೇತುಬಂಧ ನನ್ನ ಕಲಿಕೆ, ಹಾಡಿನ ಮಾಲೆ, ನಿಸರ್ಗ ನಡಿಗೆ, ಕಥನ ಕವನ, ಕಥಾವನ, ಮೌಲ್ಯಾಂಕನ, ಸೂಚಿತ ಕಲಿಕಾ ಫಲಗಳು. ಸೇತುಬಂಧದಲ್ಲಿ ಹಾಡುವೆ ನಾನು ಪುಟ್ಟು ಪದ್ಯ. ಪ್ರಶ್ನೆಗಳನ್ನು ಕೊಡಲಾಗಿದೆ. ಪುಟ್ಟು ಪುಟ್ಟ ಏನನ್ನು ನೋಡಿ ನಕ್ಕನು? ಕನ್ನಡಿ ನೋಡಿ ನಕ್ಕನು. ಪುಟ್ಟುವಿಗೆ ಸಿಟ್ಟು ಬರಲು ಕಾರಣವೇನು? ಪುಟ್ಟುವಿನ ಮಾತಿಗೆ ಉತ್ತರ ಅನ್ನೋದಾಗಬೇಕಾಯಿತು. ಉತ್ತರ ಕೊಡೋದಕ್ಕಾಗಿ ಸಿಟ್ಟು ಬಂದಿತು. ಹಾಡುವೆ ನಾನು ಅಲ್ಲಿ ಗಡಿಯಾರ, ಗಡಿಯಾರ ಪದ್ಯವನ್ನು ಕೊಡಲಾಗಿದೆ. ಪ್ರಶ್ನೆಗಳು: ಗಂಟೆಯ ನೆಂಟನು ಯಾರು? ಗಡಿಯಾರ. ಗಡಿಯಾರ ನಮಗೆ ಏಕೆ ಬೇಕು? ವೇಳೆಯ ತಿಳಿಯಲು ಬೇಕು. ನೆಕ್ಸ್ಟ್ ನಾನು ಮಾತನಾಡುವೆ ಸೇತುಬಂಧದ ಅಡಿಯಲ್ಲಿ ಇಲ್ಲಿ ಚಿತ್ರಗಳನ್ನು ಕೊಡಲಾಗಿದೆ. ಒಂದನೆಯದು ಕಬಡ್ಡಿ, ಗೋಲಿ, ಚಕ್ರ ಅಥವಾ ಗಾಲಿ ಓಡಿಸುವ ಆಟ, ರತ್ತೋ ರತ್ತೋ ಆಟ, ಕುಂಟೆ ಪಿಲ್ಲೆ ಆಟ, ಬುಗುರಿ ಆಟ. ನೆಕ್ಸ್ಟ್ ನಾನು ಮಾತನಾಡುವೆ ಸೇತುಬಂಧದ ಅಡಿಯಲ್ಲಿ ಚಿತ್ರವನ್ನು ಗಮನಿಸಿ ಇದರ ಕುರಿತು ಗೆಳೆಯರೊಂದಿಗೆ ಮಾತನಾಡಬೇಕು. ಪಕ್ಷಿಯ ಗೂಡಿನ ಥರ ಇದೆ. ನೆಕ್ಸ್ಟ್ ದಾರಿ ತೋರಿಸು ಸೇತುಬಂಧ. ಆದಿಂದ ಳಾವರೆಗಿನ ಅಕ್ಷರಗಳಿಗೆ ಕ್ರಮವಾಗಿ ಬಣ್ಣವನ್ನು ತುಂಬಿ ದಾರಿಯನ್ನು ತೋರಿಸ್ಬೇಕು. ಆದಿಂದ ಳಾವರೆಗೆ ಇರ್ತಕ್ಕಂಥದ್ದು. ಕನ್ನಡ ವರ್ಣಮಾಲೆ ಅಕ್ಷರಗಳನ್ನು ಬರೆ. ಸೇತುಬಂಧ ಆದಿಂದ ಅಹವರೆಗೆ ಒಟ್ಟು ಹದಿನೈದು ಅಕ್ಷರಗಳು. ಕದಿಂದ ಮ ಮತ್ತು ಯಾದಿಂದ ಳಾವರೆಗೆ ಒಟ್ಟಾರೆ ಆದಿಂದ ಳಾವರೆಗಿನ ಒಟ್ಟು ಅಕ್ಷರಗಳ ಸಂಖ್ಯೆ ನಲವತ್ತ ಒಂಬತ್ತು. ಪ್ರಾಸಪದ ರಚಿಸು. ಇಲ್ಲಿ ರ ನ ಅಕ್ಷರಗಳು ಅವುಗಳಿಗೆ ಸಂಬಂಧಪಟ್ಟಂಥ ಅಕ್ಷರಗಳನ್ನು ಕೊಡಲಾಗಿದೆ. ಇಲ್ಲಿ ಪ್ರಾಸಪದಗಳನ್ನು ನಾವು ರಚನೆ ಮಾಡಬೇಕು. ಕರ ಕರ, ಸರ ದರ, ಮರ ವರ ಮಾದರಿಯ ಕೊಡಲಾಗಿದೆ. ಇಲ್ಲಿ ನಾವು ನೆಕ್ಸ್ಟು ಬ ನ ಬನ, ಜನ ದನ, ಮನ ವನ. ನೆಕ್ಸ್ಟು the ಮತ್ತು ಜಾಕೆ ಅಕ್ಷರಗಳು ಕೊಡಲಾಗಿದೆ. ಮದ ಹದ ಕದ ಪದ ನದ. ನೆಕ್ಸ್ಟು ಜ ಅಕ್ಷರಕ್ಕೆ ರಜ ವಜ ಮಜ ಸಜ ಗಜ. ನೆಕ್ಸ್ಟ್ ಗುಣಿತಾಕ್ಷರ ಬರವಣಿಗೆ.
ಗುಣಿತಾಕ್ಷರಗಳನ್ನು ಕ್ರಮವಾಗಿ ಕೆಳಗಿನ ಖಾಲಿ ಜಾಗದಲ್ಲಿ ಬರೀಬೇಕು. ಕ ಗುಣಿತಾಕ್ಷರ ಕೊಡಲಾಗಿದೆ. ಖ, ಗ, ಛ, ಜ, ಟ, ಢ, ತ, ದ, ಪ, ಸ. ನೆಕ್ಸ್ಟು ಅಕ್ಷರ ಜೋಡಿಸಿ ಬರೆಯೋಣ. ಸ್ವರ ಮತ್ತು ವ್ಯಂಜನಾಕ್ಷರ ಕೂಡಿಸಿ ಬರೀಬೇಕು. ಕ ಪ್ಲಸ್ ಅ ಕ, ಕ ಪ್ಲಸ್ ಅ ಕ, ಈ ರೀತಿಯಲ್ಲಿರ್ತಕ್ಕಂಥ ಒಂದು ಸ್ವರ ಮತ್ತು ವ್ಯಂಜನಾಕ್ಷರಗಳು. ಇಲ್ಲಿ ಚ ಅಕ್ಷರಕ್ಕೆ ಚ ಪ್ಲಸ್ ಇ ಚಿ, ಚ ಪ್ಲಸ್ ಎ ಚೆ, ಡ ಪ್ಲಸ್ ಉ do, ಸ ಪ್ಲಸ್ ಔ ಸೌ, ತ ಪ್ಲಸ್ ಅಂ ತಂ, ಖ ಪ್ಲಸ್ ಆ ಖಂ, ಝ ಪ್ಲಸ್ ಆ ಝ, ಬ ಪ್ಲಸ್ ಓ ಬೋ, ಟ ಪ್ಲಸ್ ಆ ಟ, ಡ ಪ್ಲಸ್ ಓ ಡೋ, ಥ ಪ್ಲಸ್ ಉ ಥು, ಚ ಪ್ಲಸ್ ಅಹ ಚಹ. ಈ ರೀತಿಯಲ್ಲಿರ್ತಕ್ಕಂಥ ಅಕ್ಷರಗಳನ್ನು ತಾವು ನೋಡಿ ಬರ್ಕೊಂತ ಹೋಗಿ. ಏನಾದ್ರು ಫಾಸ್ಟ್ ಆದರೆ ವಿಡಿಯೋನ ಪಾಸ್ ಮಾಡಿ ನೋಡ್ ನೋಡಿ ಹಾಗೂ ಬರ್ಕೊಂತ ಹೋಗಿ. ನೆಕ್ಸ್ಟು ಚಿತ್ರಪದ ಸೇತುಬಂಧ, ಚಿತ್ರ ಗುರುತಿಸಿ ಹೆಸರು ಬರೆಯೋಣ. ಮೆಟ್ಟಿಲುಗಳು, ಪುಸ್ತಕ, ಖಡ್ಗ, ಬಳ್ಳಿ, ಕಬ್ಬು, ನಕ್ಷತ್ರ. ಒತ್ತಕ್ಷರ ಬರವಣಿಗೆ ಮಾದರಿಯಂತೆ ಒತ್ತಕ್ಷರ ಬರೆಯೋಣ. ಜ ಜಾಕೆ ಒತ್ತಕ್ಷರಗಳು ಟ ಣ ಬ ಖ ವ ನ್ಯ ನ್ಯ, ಮತ್ತು ಕ ಖ ಕ ಗ ಚ ಟ ಡ ದ ಪ ಶ ಶ ಸ ಹ ಳ ಇವುಗಳ ಒತ್ತಕ್ಷರ ಪದಗಳು. ನೆಕ್ಸ್ಟು ಇರ್ತಕ್ಕಂಥ ಅಕ್ಷರಗಳು ಮತ್ತು ಅವುಗಳ ಒತ್ತಕ್ಷರ ಪದಗಳನ್ನು ನೋಡಿ. ನೆಕ್ಸ್ಟು ಒತ್ತಕ್ಷರ ಪದಗಳ ಬರವಣಿಗೆಯನ್ನು ಕೊಡಲಾಗಿದೆ. ಜ ಅಜ್ಜ, ಅಜ್ಜಿ, ಸಜ್ಜೆ. ಟ ಟ ಅಕ್ಷರದ ಒಂದು ಒತ್ತಕ್ಷರ ಪದಗಳು ಕಟ್ಟಿಗೆ, ಕಟ್ಟಡ, ಕಣ್ಣು. ಣ ಒತ್ತಕ್ಷರ ಪದಗಳು ಸುಣ್ಣ, ಬಣ್ಣ. ಬ ಒತ್ತಕ್ಷರ ಪದಗಳು ದಿಬ್ಬ, ರುಬ್ಬ. ವ ಒತ್ತಕ್ಷರ ಪದಗಳು ನವ್ವಾಲೆ, ಅವ್ವ. ಕ ಒತ್ತಕ್ಷರ ಪದಗಳು ಅಕ್ಕರೆ, ಸಕ್ಕರೆ, ನಕ್ಕರೆ. ಗ ಒತ್ತಕ್ಷರ ಪದಗಳು ಸುಗ್ಗಿ, ಹಗ್ಗ. ಚ ಒತ್ತಕ್ಷರ ಪದಗಳು ಮೆಚ್ಚು, ಚುಚ್ಚು. ಡ ಒತ್ತಕ್ಷರ ಪದಗಳು ಗಿಡ್ಡ, ದಡ್ಡ. ದ ಒತ್ತಕ್ಷರ ಪದಗಳು ಎದ್ದೆ, ಒದ್ದೆ, ಬಿದ್ದೆ. ಪ ಒತ್ತಕ್ಷರ ಪದಗಳು ಪಪ್ಪಾಯಿ, ಅಪ್ಪ, ಅಪ್ಪ, ಅಪ್ಪಣೆ. ನೆಕ್ಸ್ಟು ಸ ಧನಸ್ಸು, ಮನಸ್ಸು, ಯಶಸ್ಸು. ಳ ಬೆಳ್ಳಿ, ಹಳ್ಳಿ, ಹಳ್ಳ, ಮಳ್ಳಿ. ಮ ಒತ್ತಕ್ಷರ ಪದಗಳು ಹೆ ಕಮ್ಮಾರ, ಹೆಮ್ಮರ, ಕೈಮರ. ನ ಹನ್ನೊಂದು, ಇನ್ನೊಂದು, ಹನ್ನೆರಡು. ತ ಸುತ್ತೋಲೆ, ಮತ್ತು, ಬಿತ್ತು. ರ ಪುರ್ರನೆ, ಸರ್ರನೆ, ಪುರ್ರನೆ.
ಲ ಒತ್ತಕ್ಷರ ಪದಗಳು ಕಲ್ಲು, ಮಲ್ಲ, ಯ, ಉಯ್ಯಾಲೆ, ಅಯ್ಯ, ತಯಾರಿ. ವಿಂಗಡಿಸಿ ಬರೆಯೋಣ. ಪುಕ್ಕ ಇಲ್ಲಿ ಪದಗಳು ಕೆಲವೊಂದಿಷ್ಟು ಕೊಡಲಾಗಿದೆ. ಸರಿ ಹೊಂದುವ ಪದಗಳನ್ನು ಖಾಲಿ ಜಾಗದಲ್ಲಿ ನಾವು ಆರಿಸಿ ಬರೆಯಬೇಕು. ಕ ಒತ್ತಕ್ಷರಕ್ಕೆ ಸಂಬಂಧಿಸಿದಂಥ ಪದಗಳನ್ನು ಇಲ್ಲಿ ಬಾಕ್ಸಲ್ಲಿರ್ತಕ್ಕಂಥದ್ದನ್ನು ಹುಡುಕಿ ನಾವು ಬರೀಬೇಕು. ಸಕ್ಕರೆ, ಗಾಕೆ ಮಗ್ಗ, ಸುಗ್ಗಿಕಾಲ, ಚಾಕೆ ಅಚ್ಚರಿ, ಬಚ್ಚಿಡು, ಟಾಕೆ ಪೊಟ್ಟಣ, ಮೆಟ್ಟಿಲು, ಡಾಕೆ ದೊಡ್ಡಪ್ಪ, ಕಡ್ಡಾಯ. ಅನಂತರ ಕ ಒತ್ತಕ್ಷರ ಪದಗಳನ್ನು ಇಲ್ಲಿ ಕೊಡ್ತಾ ಹೋಗಿದ್ದಾರೆ. ನೆಕ್ಸ್ಟ್ ಗಕ್ಕೆ ಕೆಳಗಡೆ ಅಕ್ಷರಗಳಿದೆ, ಚಾಕೆ ಮತ್ತು ಟಾಕೆ ಡಾಕೆ ಇದೆ. ನೆಕ್ಸ್ಟು ಡ ಒತ್ತಕ್ಷರ ಪದಗಳು ದ, ಬ, ಚ, ಡ ಇವುಗಳ ಒತ್ತಕ್ಷರ ಪದಗಳನ್ನು ತಾವು ಆ ಏನು ಕೊಟ್ಟಿದ್ರಲ್ಲ ಮಾದರಿಯಾಗಿ ಅಲ್ಲಿಂದ ತೆಗೆದು ನೀವು ಆರಿಸಿ ಬರಿಬೇಕಾಗತ್ತೆ. ನೆಕ್ಸ್ಟ್ ಸೇತುಬಂಧದಲ್ಲಿ ವಿಜಾತಿ ಒತ್ತಕ್ಷರ ಬಳಸಿ ಪದ ಬರಿಬೇಕು. ನೀಡಿದ ಪದಗಳ ಕೆಳಗೆ ಅದೇ ಒತ್ತಕ್ಷರ ಬರುವಂತೆ ವಿಜಾತಿ ಒತ್ತಕ್ಷರ ಪದಗಳನ್ನು ಮಾದರಿಯಂತೆ ಬರೆಯೋಣ. ನಿಲ್ದಾಣ, ಹೊಯ್ದಾಟ, ಶಬ್ದ, ನಮಸ್ಕಾರ, ಸಂಸ್ಕಾರ, ಸತ್ಕಾರ, ಉಷ್ಟ ಉಷ್ಣ, ಕೃಷ್ಣ, ವಿಷ್ಣು. ಇಲ್ಲಿ ನೋಡೋಣ, ನಿಲ್ದಾಣಕ್ಕೆ ಹೊಯ್ ಹೊಯ್ದಾಟ ಶಬ್ದ. ಇಲ್ಲಿ the the ಒತ್ತಕ್ಷರ ಪದಗಳು ಕೊಟ್ಟಿದ್ದಾರೆ. ಸ್ಥ ಒತ್ತಕ್ಷರ ಪದಗಳಿಗೆ ಸ್ಥಳ, ಸ್ಥಿರ, ಸ್ಥಾನ. ಶ್ಲ ಒತ್ತಕ್ಷರಕ್ಕೆ ವಿಶ್ಲೇಷಣೆ, ಶ್ಲೋಕ. ಶಿಲ್ಪ, ಮಲ್ಪೆ, ಕಲ್ಪನೆ. ಕ್ಷಕ, ಶಿಕ್ಷಕ, ರಕ್ಷಕ, ಅಕ್ಷರ, ಭಾಗ್ಯ, ಯೋಗ್ಯ, ಆರೋಗ್ಯ ಆರೋಗ್ಯ ರಾತ್ರಿ, ಖಾತ್ರಿ, ಜಾತ್ರೆ. ಈ ರೀತಿಯಲ್ಲಿ ಇರ್ತಕ್ಕಂಥ ಪದಗಳನ್ನು ಮತ್ತೆ ನೋಡಿ ಬರ್ಕೊಂತ ಹೋಗಿ. ನಮಸ್ಕಾರಕ್ಕೆ, ತೃಪ್ತಿಗೆ, ಕಷ್ಟ, ನಿಶ್ಚಯ, ರಶ್ಮಿ, ಉತ್ಸವ, ಸದ್ಗತಿ. ನೆಕ್ಸ್ಟು ಅಂತ್ಯಾಕ್ಷರಿ ಸೇತುಬಂಧದಡಿಯಲ್ಲಿ ಮಾದರಿಯನ್ನು ಕೊಡಲಾಗಿದೆ. ಸಮಯ, ಯ ಕೊನೆಯ ಅಕ್ಷರದಿಂದ ಮತ್ತೆ ಪದವನ್ನು ರಚನೆ ಮಾಡಬೇಕು. ಯಜಮಾನ, ನ ನಯನ, ನಮನ, ನಗ, ಗಾಯನ, ನಗಾರಿ, ರವಿ, ವಿದ್ಯಾಧರ, ರವಿಕೆ, ಕೆಂಪು, ಪುಡಾರಿ, ರಿಕ್ಷಾ. ಈ ರೀತಿಯಲ್ಲಿ ಅಂತ್ಯಾಕ್ಷರಿ ಪದವನ್ನು ರಚಿಸಬೇಕು. ಸೇತುಬಂಧ ಪದಜಾಲವನ್ನು ಕೊಡಲಾಗಿದೆ. ಪದಜಾಲದಲ್ಲಿ ಕೆಲವು ಪದಗಳು ಅಡಗಿ ಕುಳಿತಿವೆ, ಅವುಗಳನ್ನು ಹುಡುಕಿ ಬಣ್ಣ ಹಚ್ಚೋಣ. ಕಸ, ಅಕ್ಷಿ, ಕ್ಷಿಪಣಿ, ಲಯ, ಯಜ ಅಥವಾ ಜಯ, ಪಾನಕ, ರೈಲು, ಗಾಡಿ, ವಿಶ್ವಾಸ, ವಾತ, ರೈತ, ಮಾವುತ, ಬಲ. ನೋಡಿ, ಅವುಗಳನ್ನು ಬಣ್ಣ ಹಚ್ಚಿದ ಪದಗಳನ್ನು ನಾವಿಲ್ಲಿ ಬರೆದಿದ್ದೀವಿ, ನೋಡಿ ಬರ್ಕೊಂತ ಹೋಗಿ.
ನೆಕ್ಸ್ಟ್ ಪದ ರಚನೆ, ಮಾದರಿಯಂತೆ ಪದ ರಚಿಸೋಣ. ಇಲ್ಲಿ ಮಾದರಿಯನ್ನು ಕೊಡಲಾಗಿದೆ. ಕೋ ಕೆ ಕೊಕ್ಕೆ, ಚು ಕೆ ಚುಕ್ಕೆ, ಹಿ ಕೆ ಹಿಕ್ಕೆ, ರೆ ಕೆ ರೆಕ್ಕೆ. ಈ ರೀತಿಯಲ್ಲಿ ಕೆಳಗಡೆ ಕೂಡ ಅದನ್ನು ಬರೆಯಲಾಗಿದೆ. ಕನ್ನ ಕನ್ನ, ಭಿನ್ನ ಭಿನ್ನ, ಮುನ್ನ ಮುನ್ನ, ನನ್ನ ನನ್ನ. ನೆಕ್ಸ್ಟು ಸ್ಟ ನಷ್ಟ, ಇಷ್ಟ ಸ್ಪಷ್ಟ, ಕಷ್ಟ. ನೆಕ್ಸ್ಟು ದ್ರ ಛಿದ್ರ, ಮುದ್ರ, ರುದ್ರ, ಇಂದ್ರ. ನೆಕ್ಸ್ಟು ನನ್ನ ಇಷ್ಟದ ಆಟಿಕೆ ಸೇತು ಬಂಧದಡಿಯಲ್ಲಿ ನಿಮಗೆ ಇಷ್ಟವಾದ ಆಟಿಕೆಗಳನ್ನು ಕೆಳಗಿನ ಬುಟ್ಟಿಗೆ ಗೆರೆ ಎಳೆದು ತುಂಬಿಸೋಣ, ಅವುಗಳ ಕುರಿತು ಮಾತನಾಡೋಣ. ಇಲ್ಲಿ ಆಟಿಕೆಗಳ ಸಾಮಾನುಗಳನ್ನು ಕೊಡಲಾಗಿದೆ. ನಿಮಗೆ ಮಕ್ಕಳ ನಿಮಗೆ ಯಾವುದು ಆಟಿಕೆ ಇಷ್ಟ ಆಗುತ್ತೆ ಅದಕ್ಕೆ ತಾವು ಬಾಣದ ಗುರುತನ್ನು ಹಾಕಿ ಈ ಬುಟ್ಟಿಗೆ ತುಂಬಿಸಿ. ಬುಟ್ಟಿಯಲ್ಲಿ ತುಂಬಿದ ಆಟಿಕೆಗಳ ಹೆಸರನ್ನು ಬರೆಯೋಣ. ಒಂದನೇದು ಗೋಲಿ ಇದೆ, ಲಗೋರಿ ಇದೆ, ವಿಮಾನ ಇದೆ, ಗೊಂಬೆಗಳಿದೆ, ಕೀಲು ಕುದುರೆ ಐತೆ, ಬುಗುರೆ ಐತೆ. ಇದರಲ್ಲಿ ನಿಮಗೆ ಇಷ್ಟವಾದ ಸೇತುಬಂಧ ವಾಕ್ಯ ಪೂರ್ಣಗೊಳಿಸು. ಕೆಳಗಿನ ವಾಕ್ಯಗಳಲ್ಲಿ ಚಿತ್ರಗಳಿಗೆ ಸರಿಹೊಂದುವ ಪದವನ್ನು ಬರೆದು ವಾಕ್ಯವನ್ನು ಪೂರ್ಣಗೊಳಿಸಬೇಕು. ದೀಪ ಶಾಲೆಗೆ ಬರುವಾಗ ಡ್ಯಾಶ್ ಇಲ್ಲಿ ಚಿತ್ರ ಕೊಟ್ಟಿದ್ದಾರೆ, ಇಲಿ. ದೀಪ ಶಾಲೆಗೆ ಬರುವಾಗ ಇಲಿಯನ್ನು ನೋಡಿದಳು. ಮೇರಿ ಮೇರಿಯ ಡ್ಯಾಶ್ ಅಂತ ಇದೆ, ಅಲ್ಲಿ ಚಿತ್ರ ಮನೆ ಅಂತ ಇದೆ. ಮೇರಿ ಮನೆಯು ಮೇರಿಯ ಮನೆಯು ಶಾಲೆಯಿಂದ ದೂರ ಇದೆ. ಇಲ್ಲಿ ಕೊಟ್ಟಿರ್ತಕ್ಕಂಥ ಚಿತ್ರ ಮರ, ಮರವನ್ನು ಸೇರಿಸಿ ಪೂರ್ಣವನ್ನು ವಾಕ್ಯವನ್ನು ಪೂರ್ಣಗೊಳಿಸಬೇಕು. ಸೇತುಬಂಧ ವಾಕ್ಯ ಪೂರ್ಣಗೊಳಿಸು. ಇಲ್ಲಿ ಚಿತ್ರ ಸೇಬು ಹಣ್ಣಿನ ಚಿತ್ರ ಇದೆ. ಇಲ್ಲಿ ನೆಕ್ಸ್ಟ್ ಇರ್ತಕ್ಕಂಥದ್ದು ಬಾಳೆಹಣ್ಣಿನ ಚಿತ್ರ. ನೆಕ್ಸ್ಟು ಗುಲಾಬಿ ಇದೆ, ಗುಲಾಬಿ ಸೇರಿಸಿ ವಾಕ್ಯವನ್ನು ಪೂರ್ಣಗೊಳಿಸಬೇಕು. ವಾಕ್ಯ ಬರೆ. ಇಲ್ಲಿ ಪದಗಳು ಹಾಗೂ ಚಿತ್ರಗಳನ್ನು ಬಳಸಿಕೊಂಡು ವಾಕ್ಯಗಳನ್ನು ರಚಿಸಬೇಕು. ಹುಡುಗನು ಡ್ಯಾಶ್ ಮತ್ತು ಇಲ್ಲಿ ಚಿತ್ರವನ್ನು ಕೊಟ್ಟಿದ್ದಾರೆ. ನೆಕ್ಸ್ಟ್ ಈ ಕಡೆ ಕ್ರಿಯಾಪದಗಳನ್ನು ಕೊಡಲಾಗಿದೆ, ನೋಡ್ತಾ ಹೋಗೋಣ. ಹುಡುಗನು ಹಣ್ಣನ್ನು ಹಣ್ಣುಗಳನ್ನು ತಿಂದನು, ಹುಡುಗನು ಮರಗಳನ್ನು ನೋಡಿದನು, ಅಜ್ಜನು ಹಕ್ಕಿಯನ್ನು ನೋಡಿದನು, ಅಜ್ಜನು ಹಣ್ಣುಗಳನ್ನು ತಿಂದನು, ಅಜ್ಜನು ಮರಗಳನ್ನು ನೋಡಿದನು, ಹುಡುಗಿಯು ಹಕ್ಕಿಯನ್ನು ನೋಡಿದಳು, ಅಕ್ಕಂದಿರು ಹಣ್ಣುಗಳನ್ನು ತಿಂದರು, ಅಣ್ಣಂದರು ಮರಗಳನ್ನು ನೋಡಿದರು, ಅಜ್ಜಿಯು ಹಕ್ಕಿಯನ್ನು ನೋಡಿದಳು. ನಾನು ಮಾತನಾಡುವೆ. ಮೈಲುಗಲ್ಲು ಒಂದು. ಚಿತ್ರದ ಕುರಿತು ಗೆಳೆಯರೊಂದಿಗೆ ವಿಷಯವನ್ನು ಹಂಚಿಕೊಳ್ಳೋಣ. ಇಲ್ಲಿ ಚಿತ್ರವನ್ನು ಕೊಡಲಾಗಿದೆ. ಚಿತ್ರದಲ್ಲಿ ಮಕ್ಕಳು ಏನು ಮಾಡುತ್ತಿದ್ದಾರೆ? ಗಾಳಿಪಟ ಹಾರಿಸುತ್ತಿದ್ದಾರೆ. ನೀನು ಎಂದಾದರೂ ಗಾಳಿಪಟ ಹಾರಿಸಿದ್ದೀಯಾ? ಹೌದು. ಗಾಳಿಪಟ ಹಾರಿಸಿದ ಅನುಭವಗಳನ್ನು ನಿನ್ನ ಗೆಳೆಯರೊಂದಿಗೆ ಹಂಚಿಕೋ. ನೆಕ್ಸ್ಟ್ ಇರ್ತಕ್ಕಂಥ ಮೈಲುಗಲ್ಲು ಒಂದರ ಅಡಿಯಲ್ಲಿ ಚಟುವಟಿಕೆ ಒಂದು ಪಾಯಿಂಟ್ ಎರಡು ಹಾಡು. ಇಲ್ಲಿ ಅನ್ನದಾತ ಪದ್ಯದ ಹಾಡನ್ನು ಕೊಡಲಾಗಿದೆ.
ನನ್ನ ಆಯ್ಕೆಯ ಹಾಡು. ಇಲ್ಲಿ ಚಳಿ ಇರಲಿ ಮಳೆ ಬರಲಿ ಪದ್ಯವನ್ನು ಕೊಡಲಾಗಿದೆ. ದ ರಾ ಬೇಂದ್ರೆಯವರ ಪದ್ಯ. ನಾ ಮೆಚ್ಚಿದ ಹಾಡು ಚಟುವಟಿಕೆ ಒಂದು ಪಾಯಿಂಟ್ ನಾಲ್ಕರಡಿಯಲ್ಲಿ ಇಲ್ಲಿ ಬಿಟ್ಟ ಸ್ಥಳವನ್ನು ಕೊಡಲಾಗಿದೆ. ಯಾಕೆಂದರೆ ಚಳಿ, ಮಳೆ, ಬಿಸಿಲು ಏನೇ ಬಂದರೂ ನಾವು ನಗುತ್ತಾ ಮುಂದೆ ಸಾಗಬೇಕು, ನಗುತ್ತಾ ಬಾಳಬೇಕು ಎಂಬ ಸಾಲು ಇಷ್ಟವಾದವು. ನೆಕ್ಸ್ಟ್ ಚಟುವಟಿಕೆ ಒಂದು ಪಾಯಿಂಟ್ ಐದು ಹಾಡು ಚಿತ್ರಗಳ ಸಂಬಂಧ. ಇಲ್ಲಿ ಎಡಭಾಗದಲ್ಲಿ ವಾಕ್ಯಗಳನ್ನು ಅಥವಾ ಹಾಡನ್ನು ಕೊಡಲಾಗಿದೆ, ಬಲಭಾಗದಲ್ಲಿ ಚಿತ್ರವನ್ನು ಕೊಡಲಾಗಿದೆ. ಇದಕ್ಕೆ ಸಂಬಂಧಿಸಿದಂಥ ಚಿತ್ರಗಳಿಗೆ ಸರಿ ಹೊಂದಿಸಬೇಕು. ಇಲ್ಲಿ ಕೋಳಿಯ ಕುರಿತಂತೆ ಒಂದು ಪದ್ಯ ಇದೆ, ಇದು ಕೋಳಿಗೆ ಅಥವಾ ಹುಂಜಕ್ಕೆ ಸಂಬಂಧಿಸಿದ್ದು. ನೆಕ್ಸ್ಟು ಎರಡನೇದು ಹಲ್ಲನುಜ್ಜಿ ತಿಂಡಿ ತಿಂದು, ಇದಕ್ಕೆ ಸಂಬಂಧಿಸಿದಂಥದ್ದು ಒಬ್ಬ ಬಾಲಕ ಹಲ್ಲನ್ನು ಉಜ್ತಕ್ಕಂಥದ್ದು. ನೆಕ್ಸ್ಟು ಮೂರನೇದರೊಳಗೆ ಶಾಲೆ ಮುಗಿದ ಬಳಿಕ ಓಟ, ಶಾಲೆಗೆ ಸಂಬಂಧಿಸಿದ್ದು ಮತ್ತು ಮಗುವಿಗೆ ಸಂಬಂಧಿಸಿದಂಥದ್ದು. ಇಲ್ಲಿ ಪುಸ್ತಕವನ್ನು ಹಿಡಿದು ಓದುತ್ತಿರುವ ಮಗು. ರಾತ್ರಿ ದೇವಗುಡ್ಡ ಬಿದ್ದು ಊಟ ಮಾಡಿ ನಿದ್ರಿಸಿದ್ದು, ಇದು ರಾತ್ರಿ ಮತ್ತು ಚಂದ್ರ ಮತ್ತು ನಿದ್ದೆಯ ಒಂದು ಕುರಿತಂತೆ ಇರ್ತಕ್ಕಂಥ ಚಿತ್ರ. ಚಟುವಟಿಕೆ ಒಂದು ಪಾಯಿಂಟ್ ಆರು ಹೊಂದಿಸು ಬಾರೆಲೆ ಹಕ್ಕಿ ಬಣ್ಣದ ಹಕ್ಕಿ. ಇಲ್ಲಿ ಪದ್ಯ ಮತ್ತು ಪದ್ಯದ ಕೆಲವೊಂದಿಷ್ಟು ಬಲಭಾಗದಲ್ಲಿ ಅದಕ್ಕೆ ಸಂಬಂಧಿಸಿದಂಥ ಪದಗಳನ್ನು ಕೊಡಲಾಗಿದೆ. ಇದನ್ನು ನೋಡಿ ಬಾಣದ ಗುರುತನ್ನು ಹಾಕಿ ಸರಿ ಹೊಂದಿಸಿ. ನೆಕ್ಸ್ಟ್ ಚಟುವಟಿಕೆ ಒಂದು ಪಾಯಿಂಟ್ ಏಳು ನನ್ನ ಅನಿಸಿಕೆ ಚಿಟ್ಟೆ ಪದ್ಯವನ್ನು ಕೊಡಲಾಗಿದೆ. ಡಾಕ್ಟರ್ ಪಿ ನಾರಾಯಣ್ ಭಟ್ ಅವರು ಬರೆದಿರ್ತಕ್ಕಂಥ ಪದ್ಯ. ಪದ್ಯದಲ್ಲಿ ಪ್ರಾಸಪದಗಳನ್ನು ನಾವು ಬರೀಬೇಕು. ಚಿಟ್ಟೆ, ಬಟ್ಟೆ, ಹಾರಿ, ಪೋರಿ, ಸಿಟ್ಟು, ಗುಟ್ಟು, ನಾನು, ಜೇನು. ಚಟುವಟಿಕೆ ಒಂದು ಪಾಯಿಂಟ್ ಎಂಟು ಮಾಹಿತಿ ಸಂಪದ. ಇಲ್ಲಿ ಕ್ರಮ ಸಂಖ್ಯೆ ಮತ್ತು ಹಾಡಿನ ವಿಧಗಳನ್ನು ಕೊಡಲಾಗಿದೆ. ಇದಕ್ಕೆ ಸಂಬಂಧಿಸಿದಂತೆ ಆಲಿಸಿದ್ದೇನೆ ಅಥವಾ ಕೇಳಿದ್ದೇನೆ, ಆಲಿಸಿಲ್ಲ ಅಥವಾ ಕೇಳಿಲ್ಲ, ಆಲಿಸಿದ್ದರೆ ಅಥವಾ ಕೇಳಿದ್ದರೆ, ಇಷ್ಟವಾಗಿದೆ ಅಥವಾ ಇಷ್ಟವಾಗಿಲ್ಲ, ಅವುಗಳ ಕಾಲಂಗಳಲ್ಲಿ ತಾವು ಸರಿಯಾದಂಥ ಅಥವಾ ರೈಟ್ ಮಾರ್ಕನ್ನು ಹಾಕಬೇಕಾಗಿರುತ್ತೆ. ನೆಕ್ಸ್ಟ್ ಚಟುವಟಿಕೆ ಒಂದು ಪಾಯಿಂಟ್ ಒಂಬತ್ತು ನನ್ನ ಚಿತ್ರ. ನಿಮಗೆ ಇಷ್ಟವಾದಂಥ ಒಂದು ಪದ್ಯದ ಪದ್ಯವನ್ನು ಚಿತ್ರದ ಮೂಲಕ ತೋರಿಸಬೇಕು. ಏಕೆ ಇಷ್ಟ ಆಯಿತು ಅನ್ನೋದನ್ನು ನೀವು ಗೆಳೆಯರೊಂದಿಗೆ ವಿವರಿಸಬೇಕು. ಚಟುವಟಿಕೆ ಒಂದು ಪಾಯಿಂಟ್ ಹತ್ತು ಕಾಮನಬಿಲ್ಲು. ಕಲಿತಿರುವ ಪದಗಳಲ್ಲಿ ಇಷ್ಟವಾದ ಪದವನ್ನು ಬರೀಬೇಕು. ಹಕ್ಕಿ, ಗೆಳೆಯ, ಪೇಟೆ, ನಾನು, ಹಾರುತ, ಮಳೆ, ಅಣ್ಣ, ಅಜ್ಜಿ, ಹುಡುಗ. ಎರಡನೇದು ಸುಳಿವು ಅಕ್ಷರಗಳನ್ನು ಬಳಸಿ ಪದಗಳನ್ನು ಪೂರ್ಣಗೊಳಿಸಿ ಓದೋಣ. ಸುಳಿವು ಕೆ ಇ ಗ ರು ಡ ಹೋ ಸು ವೆ ಬ ಇದೆ. ಹೊಲದಿ ತಿರುಗಿ ದೂರಕ್ಕೆ ಬರಲಿ ಹಿಂಗಡೆ ಮನಸ್ಸು ಬಳಿಕ ಹಾಡನು ತೋರ್ವೆ. ಕಾಮನಬಿಲ್ಲು ಮುಂದುವರಿದ ಭಾಗ. ಪದದೊಳಗಿನ ಅಕ್ಷರಗಳನ್ನು ಬಳಸಿ ಹೊಸ ಪದಗಳನ್ನು ರಚಿಸೋಣ.
ಸುರಿಯುತ್ತಿರಲಿ, ಸುರಿ, ಸುತ, ತಲಿ, ಸುಲಿ, ಯುತ, ತರಲಿ, ರಿತ, ತರಿ. ಈಗಾಗಲೇ ಕಲಿತಿರೋ ಪದಗಳನ್ನು ಉಕ್ತ ಲೇಖನಗಳನ್ನು ತೆಗೆದುಕೊಳ್ಳೋಣ. ನೆಕ್ಸ್ಟ್ ಚಟುವಟಿಕೆ ಎರಡು ಪಾಯಿಂಟ್ ಒಂದು, ನಾನು ಮಾತನಾಡುವೆ. ಗೆಳೆಯರೊಂದಿಗೆ ಅಭಿಪ್ರಾಯವನ್ನು ಹಂಚಿಕೊಳ್ಬೇಕು. ಈ ಚಿತ್ರವನ್ನು ನೋಡ್ತಾ ಈ ಚಿತ್ರ ಸನ್ನಿವೇಶವನ್ನು ನೀನು ಎಲ್ಲಿ ನೋಡಿರುವೆ? ಎಲ್ಲಿ ಅಂತಂದರೆ ಬಸ್ಸಿನ ಒಳಗಡೆ ಇರತಕ್ಕಂಥದ್ದು. ಇಲ್ಲಿ ಏನು ನಡೆಯುತ್ತಿದೆ ಎಂದು ಊಹಿಸಿ ಹೇಳು. ಕಂಡಕ್ಟರ್ ಟಿಕೆಟ್ ತೆಗೆದುಕೊಳ್ಳು ತೆಗೆದುಕೊಳ್ಳಲು ಹೇಳುತ್ತಿದ್ದಾನೆ. ನೀನು ಬಸ್ನಲ್ಲಿ ಪ್ರಯಾಣಿಸಿದ ಸಂದರ್ಭದಲ್ಲಿ ನಿನಗಾದ ಅನುಭವಗಳನ್ನು ಗೆಳೆಯರೊಂದಿಗೆ ಹಂಚಿಕೋ. ಚಟುವಟಿಕೆ ಎರಡು ಪಾಯಿಂಟ್ ಎರಡರಲ್ಲಿ ಅಜ್ಜನ ಜೊತೆ ಒಂದು ದಿನ. ಇಲ್ಲಿನ ಸಂಭಾಷಣೆಯನ್ನು ಓದಿ ಪ್ರಶ್ನೆಗಳಿಗೆ ಉತ್ತರಿಸೋಣ. ಯಾರ ಯಾರ ನಡುವೆ ಈ ಸಂಭಾಷಣೆ ನಡೆಯುತ್ತಿದೆ? ತಾತ, ಗೀತಾ ಮತ್ತು ಸುರೇಶ. ಇಬ್ಬರು ಯಾವ ವಿಷಯದ ಕುರಿತು ಮಾತನಾಡುತ್ತಿದ್ದಾರೆ? ಮರಕಾಲು ಕುಣಿತದ ಬಗ್ಗೆ. ಚಟುವಟಿಕೆ ಎರಡು ಪಾಯಿಂಟ್ ಮೂರು, ಮಾತಿನ ಮಂಟಪ. ಹ್ಞೂ, ಹೋಗೋಣ ನಡಿ, ತುಂಬ ಮಜವಾಗಿರುತ್ತೆ ಅಲ್ವಾ? ನೆಕ್ಸ್ಟು, ಹೇ ಅಲ್ಲಿ ನೋಡು, ಎಷ್ಟೊಂದು ಹಕ್ಕಿಗಳಿಗೆ ಹಕ್ಕಿಗಳು ಮರದ ಮೇಲೆ ಕುಳಿತಿವೆ. ವಾವ್, ಎಷ್ಟೊಂದು ಹಕ್ಕಿ ನೋಡೋಕ್ಕೆ ತುಂಬ ಖುಷಿಯಾಗ್ತಿದೆ. ಚಿತ್ರ ಸಂಭಾಷಣೆ. ಗೆಳೆಯ ಒಂದು, ಅಲ್ಲಿ ನೋಡ್ರೋ, ಏಳು ಬಾಲವಿರುವ ಇಲಿ. ಹಾ ಹಾ, ಎಷ್ಟು ಉದ್ದ ಇದ್ದಾವೆ ಬಾಲ. ಹೋ, ಬಾಲ ಬಾಲ, ಏಳು ಬಾಲ ಹಿಡಿದು ಜೋತಾಡೋಣವೇ. ಅಮ್ಮ, ನಮ್ಮ ಶಾಲೆಯಲ್ಲಿ ನನಗೆ ತುಂಬ ಕಾಡಿಸುತ್ತಿದ್ದಾರೆ. ಅಮ್ಮ ಇಲ್ಲಿ ಚಿಂತಿಸಬೇಡ ಮಗು, ನನ್ನ ಹತ್ತಿರ ಒಂದು ಉಪಾಯ ಇದೆ. ಚಿತ್ರ ಸಂಭಾಷಣೆ. ಶಿಕ್ಷಕರು ಮಾದರಿಗಾಗಿ ಮಾತ್ರ ಬಳಸಿಕೊಂಡು ಮಕ್ಕಳಿಗೆ ಇದರ ಆಧಾರದ ಮೇಲೆ ತಮ್ಮದೇ ಸಂಭಾಷಣೆಯನ್ನು ಸಂಭಾಷಣೆಗೆ ಅವಕಾಶ ಮಾಡಿಕೊಡ್ಬೇಕು. ಚಟುವಟಿಕೆ ಎರಡು ಪಾಯಿಂಟ್ ಐದು, ಕತೆ ಓದು, ಸಂಖ್ಯೆ ನೀಡು. ಮೈಲುಗಲ್ಲು ಎರಡರ ಅಡಿಯಲ್ಲಿ ಈ ಸಂಭಾಷಣೆಗೆ ಅನುಕ್ರಮ ಸಂಖ್ಯೆಯನ್ನು ನೀಡಬೇಕು. ಬಲಭಾಗದಲ್ಲಿ ಅನುಕ್ರಮ ಸಂಖ್ಯೆಗಳನ್ನು ಕೊಡಲಾಗಿದೆ. ನೆಕ್ಸ್ಟ್ ಚಿತ್ರ ನೋಡಿ ಮಾತನಾಡು. ಇಬ್ಬರು ಗೆಳತಿಯರು ರಸ್ತೆ ಮೇಲೆ ಶಾಲೆಗೆ ಬರುತ್ತಿದ್ದರು. ರಸ್ತೆಯ ಮಧ್ಯೆ ತಾತನಿಗೆ ಕಾರು ಡಿಕ್ಕಿಯಾಗಿ ರಸ್ತೆ ಮಧ್ಯದಲ್ಲಿ ತಾತ ಬಿದ್ದನು. ಅದನ್ನು ಕಂಡು ಬಾಲಕಿ ಬಾಲಕಿಯು ಆಂಬುಲೆನ್ಸಿಗೆ ಕರೆ ಮಾಡಿದಳು. ಆಂಬುಲೆನ್ಸ್ ಬಂದು ತಾತನನ್ನು ಎತ್ತಿಕೊಂಡು ಆಸ್ಪತ್ರೆಗೆ ಕರೆದೊಯ್ದರು. ಗುಬ್ಬಿ ಮರಿಗಳು.
ಕೆಳಗಿನ ಮಾತನ್ನು ಯಾರು ಹೇಳಿದರು ಎಂದು ಬರೆಯೋಣ. ಕುಮಾರ ಅಮ್ಮನಿಗೆ ಹೇಳಿದ ಕೇಳಿದನು, ಅಮ್ಮ ಕುಮಾರನಿಗೆ ಹೇಳಿದಳು, ಅಮ್ಮ ಕುಮಾರನಿಗೆ ಹೇಳಿದಳು, ಅಮ್ಮ ಕುಮಾರನಿಗೆ ಹೇಳಿದಳು, ಕುಮಾರ ಅಮ್ಮನಿಗೆ ಕೇಳಿದನು. ಕತೆ ರಚಿಸು. ಇಲ್ಲಿ ಅನುಕ್ರಮವಾಗಿ ಬರೆದು ಕಥೆಯನ್ನು ರಚಿಸಬೇಕು. ಚಟುವಟಿಕೆ ಎರಡು ಪಾಯಿಂಟ್ ಒಂಬತ್ತು ಕಾಮನಬಿಲ್ಲು. ಇಷ್ಟವಾದ ಪದಗಳನ್ನು ಇಲ್ಲಿ ಬರಿಬೇಕು. ಇಲ್ಲಿ ಪದಗಳು ಪದಗಳ ಅಕ್ಷರಗಳು ಬದಲಾಗಿದೆ, ಅವುಗಳನ್ನು ಸರಿಪಡಿಸಿ ಬರೆದು ಓದೋಣ. ಕುಣಿತ, ಸಂಸಾರ, ವಿಶಿಷ್ಟ, ಮರಕಾಲು, ವೇಷಧಾರಿ, ಪಕ್ಷಿಧಾಮ. ನಾನು, ಸುಮ್ಮನೆ, ಜಾನಪದ, ಅಮ್ಮ, ಸಮುದ್ರ, ಪಕ್ಷಿಧಾಮ. ಉಕ್ತ ಲೇಖನ ಪದಗಳನ್ನು ಬರಿಬೇಕು. ಮೈಲುಗಲ್ಲು ಮೂರು, ಮೂರು ಪಾಯಿಂಟ್ ಒಂದು ಚಟುವಟಿಕೆ ನಾನು ಮಾತನಾಡುವೆ. ಇಲ್ಲಿ ಎಷ್ಟು ಗಿಳಿಗಳು ಇವೆ? ಈ ಗಿಳಿಗಳು ಯಾವ ಹೊತ್ತಿನಲ್ಲಿ ಕುಳಿತಿವೆ? ಮೂರು ಗಿಳಿಗಳು ರಾತ್ರಿ ಹೊತ್ತು. ಮರದ ಮೇಲಿರುವ ಗಿಳಿಗಳು ಏನು ಮಾತನಾಡುತ್ತಿರಬಹುದು? ಊಹಿಸಿ ಹೇಳು. ವಾತಾವರಣದ ಬಗ್ಗೆ ಮಾತನಾಡುತ್ತಿರಬಹುದು. ನೆಕ್ಸ್ಟು ಮೂರು ಪಾಯಿಂಟ್ ಎರಡು ಚಟುವಟಿಕೆ ದಾರಿ ಹುಡುಕಿ ಪದಗಳನ್ನು ಓದು. ನರಿ ಹೋಗುವ ದಾರಿಯಲ್ಲಿ ಸಿಗುವ ಪದಗಳನ್ನು ಈ ಜಾಗದಲ್ಲಿ ಬರೆಯೋಣ. ನಿಧಾನ, ಗಡಿಯಾರ, ಬೆಳವಣಿಗೆ, ಕಾಡು. ಮೂರು ಪಾಯಿಂಟ್ ಮೂರು ಪದರಚನೆ. ಹಿರಿಯರ ಸಹಾಯದಿಂದ ಬಣ್ಣದ ಮನೆಯಲ್ಲಿರುವ ಅಕ್ಷರಗಳನ್ನು ಜೋಡಿಸಿ ಪದ ರಚಿಸೋಣ. ರಚಿಸಿದ ಪದಗಳನ್ನು ಖಾಲಿ ಜಾಗದಲ್ಲಿ ಬರೆದು ಗಟ್ಟಿಯಾಗಿ ಓದೋಣ. ಪ್ರಾಣಿ, ಕರಡಿ, ಉಪಾಯ, ಪ್ರತಿಬಿಂಬ, ನರಿಗಳು, ಆಹಾರ, ರಾಜ, ಅಕ್ಕಿ, ಹಕ್ಕಿ. ಸ್ಪಷ್ಟವಾಗಿ ಓದುವೆ. ಈ ಸ ಓದಿದ ಸಾಲುಗಳಲ್ಲಿ ಕೆಂಪು ಬಣ್ಣದ ಪದಗಳನ್ನು ಖಾಲಿ ಜಾಗದಲ್ಲಿ ಬರೆಯೋಣ. ಹೊತ್ತಿನಲ್ಲಿ, ಹೊರಗೆ, ಖುಷಿ, ಹೊರಗೆ ಓಡಿ, ಹಾಲು, ಹಕ್ಕಿಗಳು, ಆಕಾಶ, ಹಾರಾಡುವುದನ್ನು. ನೆಕ್ಸ್ಟ್ ಮೂರು ಪಾಯಿಂಟ್ ಐದು ಅಕ್ಷರ ಬಿಡಿಸಿ ಬರೆ. ಗುಣಿತಾಕ್ಷರ is equal to ವ್ಯಂಜನ ಪ್ಲಸ್ ಸ್ವರ, ರ ಪ್ಲಸ್ ರ is equal to ರ ಪ್ಲಸ್ ಅ ರ, ರಾ, ರ ಕಿಳಿ ರ, ರ ಪ್ಲಸ್ ಅ. ಇದೇ ರೀತಿಯಲ್ಲಿರ್ತಕ್ಕಂಥ ಗುಣಿತಾಕ್ಷರ ಪದಗಳನ್ನು ನೋಡಿ ಬರಿತಾ ಹೋಗಿ.
ಅಕ್ಷರ ಬಿಡಿಸಿ ಬರೆ ಮುಂದುವರಿದ ಭಾಗ. ವ್ಯಂಜನ ಹಾಗೂ ಸ್ವರಾಕ್ಷರಗಳನ್ನು ಬಿಡಿಸಿ ಬರೆಯಿರಿ. ಸಿ ಸ ಪ್ಲಸ್ ಇ ಸಿ, ಇದೇ ರೀತಿ ಇರ್ತಕ್ಕಂಥ ಗುಣಿತಾಕ್ಷರ ಪದಗಳನ್ನು ಬರ್ಕೊಳ್ಳಿ. ಕೆಳಗಿನ ಪದಗಳನ್ನು ಗಟ್ಟಿಯಾಗಿ ಓದೋಣ, ಮಾದರಿಯಂತೆ ಅಕ್ಷರಗಳನ್ನು ಬಿಡಿಸಿ ಬರೆಯೋಣ. ದಿನ the plus E, ನ ಪ್ಲಸ್ ಅ. ಇದೇ ರೀತಿ ಶಾಲೆಯಲ್ಲಿ ಶ ಪ್ಲಸ್ ಅ, ಲ ಪ್ಲಸ್ ಎ, ಮೈದಾನ ಮ ಪ್ಲಸ್ I, the plus ಅ, ನ ಪ್ಲಸ್ ಅ. ನೆಕ್ಸ್ಟ್ ಚಂದ ಮತ್ತು ನೂರಾರು ಪದಗಳನ್ನು ಬರೆಯಲಾಗಿದೆ. ಪ್ರಾಸಪದಗಳು ರಂಗನು ಮಂಗನು, ಇದರೊಳಗೆ ಪ್ರಾಸಪದಗಳನ್ನು ಆರಿಸಿ ಬರೆಯೋಣ. ಮಂಗ ರಂಗ, ಕಾಯಿ ಬಾಯಿ, ಬಾಲ ಸೋಲು, ಸಾಲ ಆಗಬೇಕಿತ್ತು, ಮೇಲೆ ಓಲೆ. ನೆಕ್ಸ್ಟು ಪ್ರಾಸಪದಗಳನ್ನು ಗುರುತಿಸಿ. ಸುಗ್ಗಿ ಕಾಲ, ಮತ್ತೆ ಪ್ರಾಸಪದಗಳನ್ನು ಆರಿಸಿ ಬರೆಯೋಣ. ಸುಗ್ಗಿ ಹಿಗ್ಗಿ, ಮನೆಯಲ್ಲಿ ನಗುವಲಿ, ಬರಲು ಇಡಲು, ಹಿಗ್ಗಿ ಜಗ್ಗಿ, ಹಾಡಿ ಮಾಡಿ, ಕಾಳು ಬಾಳು. ನೆಕ್ಸ್ಟ್ ಪದ್ಯಕ್ಕೆ ನನ್ನ ಪ್ರಾಸ. ಬಾಗಿಲ ಬಳಿ ಬಂದ ತಿನ್ನಲು ಬೇಕು ಎಂದ, ನಮ್ಮೂರ ಸಂತೆಗೆ ಹೋಗೋಣ ಕಡಲೆಪುರಿ ತಿನ್ನೋಣ. ಒಂದು ಪದ ಹಲವು ಪ್ರಾಸ. ಹಕ್ಕಿ ಚುಕ್ಕಿ ಅಕ್ಕಿ ಕುಕ್ಕಿ ಸುಗ್ಗಿ ಹಿಗ್ಗಿ ಜಗ್ಗಿ ನುಗ್ಗಿ. ಮಳೆಗೆ ಸಂಬಂಧಿಸಿದಂಥದ್ದು ಮತ್ತು ಕೋಲಾಟ ಮತ್ತು ಅಂದ ಸಂಬಂಧಿಸಿದಂಥ ಪ್ರಾಸ ಪದಗಳು. ನೆಕ್ಸ್ಟ್ ಚಿತ್ರ ಜೋಡಿಸೋಣ. ನೆಕ್ಸ್ಟ್ ನಾನು ಓದುವೆ. ಕೆಳಗಿನ ಪದಗಳನ್ನು ಗಟ್ಟಿಯಾಗಿ ಓದಬೇಕು. ನೆಕ್ಸ್ಟ್ ಮೂರು ಪಾಯಿಂಟ್ ಒಂದು ಎರಡು ಅಥವಾ ಹನ್ನೆರಡರ ಅಡಿಯಲ್ಲಿ ಕಾಮನಬಿಲ್ಲು. ಕಲಿತಿರೋ ಪದಗಳಲ್ಲಿ ಇಷ್ಟವಾದ ಪದಗಳನ್ನು ಇಲ್ಲಿ ಬರಿಬೇಕು. ಇಲ್ಲಿ ನೀಡಿದ ಅಕ್ಷರಗಳನ್ನು ವ್ಯಂಜನ ಮತ್ತು ಸ್ವರಗಳಾಗಿ ವಿಂಗಡಿಸೋಣ. ಚೋ, ಚ ಪ್ಲಸ್ ಓ ಚೋ, ಮತ್ತು ಮು, ರೈ, ಜೆ, ಪಿ, ದೋ, ಖ, ತಿ ಇವುಗಳ ಒಂದು ವ್ಯಂಜನ ಮತ್ತು ಸ್ವರಗಳನ್ನು ವಿಂಗಡಿಸಿರ್ತಕ್ಕಂಥದ್ದು. ಕಾಮನಬಿಲ್ಲು ಸ್ವರ ಹಾಗೂ ವ್ಯಂಜನಗಳನ್ನು ಕೂಡಿಸಿ ಸರಿಯಾದ ಪದಗಳನ್ನು ರಚಿಸೋಣ. ಖುಷಿ ಪದದ್ದು ಹಾಲು, ಸಾಹಸ, ಆಕಾಶ. ಮುಕ್ತ ಲೇಖನ ಪದಗಳನ್ನು ಇಲ್ಲಿ ಬರೀಬೇಕಾಗಿರುತ್ತೆ.
ನೆಕ್ಸ್ಟ್ ಮೈಲುಗಲ್ಲು ನಾಲ್ಕು, ನಾಲ್ಕು ಪಾಯಿಂಟ್ ಒಂದು ಚಟುವಟಿಕೆ ನಾನು ಮಾತನಾಡುವೆ. ಮಾತನಾಡುವಾಗ ಗಮನಿಸಬೇಕಾದ ಅಂಶಗಳು. ಚಿತ್ರದಲ್ಲಿ ಏನೇನು ಕಾಣುತ್ತಿರುವೆ? ಭತ್ತದ ಸಸಿ ನಾಟಿ ಮಾಡುತ್ತಿದ್ದಾರೆ. ಗದ್ದೆಯಲ್ಲಿ ನಾಟಿ ಮಾಡುತ್ತಿರುವುದರ ಕುರಿತು ಮಾತನಾಡು. ಭತ್ತ ಬೆಳೆಯಲು ನೀರು ಬೇಕು. ಯಾವುದಾದರೂ ಬೆಳೆ ಬೆಳೆಯುವ ವಿಧಾನದ ಬಗ್ಗೆ ನಿನಗೆ ತಿಳಿದಿರುವುದನ್ನು ನಿನ್ನ ಗೆಳೆಯರೊಂದಿಗೆ ಹಂಚಿಕೋ. ಗೋಧಿ, ರಾಗಿ ಬೆಳೆಗಳನ್ನು ಬೆಳೆಯುವ ವಿಧಾನದ ಬಗ್ಗೆ ತಿಳಿದುಕೊಂಡಿರುವೆ. ಕತೆ ಕೇಳಿ ಹೇಳು. ಇದು ಯಾವ ಕತೆ ಹೇಳಲಿ? ಇಂದು ಯಾವ ಕತೆ ಹೇಳಲಿ? ಇಂದು ಮೊಮ್ಮಕ್ಕಳು ಹೇಳ್ತಕ್ಕಂಥದ್ದು ಅಜ್ಜಿಗೆ. ಯಾರು ಯಾರು ಇದ್ದಾರೆ? ಅಜ್ಜಿ ಮತ್ತು ಮೊಮ್ಮಕ್ಕಳು. ಇವರೆಲ್ಲ ಏನು ಮಾಡುತ್ತಿರಬಹುದು? ಕತೆ ಹೇಳುತ್ತಿದ್ದಾರೆ. ಇವರೆಲ್ಲ ಏನು ಮಾಡುತ್ತಿರಬಹುದು? ಕತೆ ಹೇಳುತ್ತಿದ್ದಾರೆ. ಕೇಳಿರುವ ಕತೆಗಳಲ್ಲಿ ಯಾವ ಕತೆ ನಿನಗೆ ಇಷ್ಟ? ಕೋತಿ ಮತ್ತು ಮೊಸಳೆ ಕತೆ. ಮನೆಯಲ್ಲಿ ನಿನಗೆ ಯಾರು ಯಾರು ಕಥೆಯನ್ನು ಹೇಳುತ್ತಾರೆ? ಅಮ್ಮ, ಅಜ್ಜಿ. ನಿನಗೆ ಯಾರ್ಯಾರಿಗೆ ಕತೆಗಳನ್ನು ಹೇಳಿದ್ದೀಯಾ? ಅಮ್ಮ, ತಂಗಿ, ಅಜ್ಜಿ. ಕಥಾ ವಿಶೇಷ ಕಥೆಯನ್ನು ನಿರರ್ಗಳವಾಗಿ ಓದೋಣ. ಕಥಾ ವಿಶೇಷ ಮುಂದುವರಿದ ಭಾಗ. ಮೌಖಿಕ ಪ್ರಶ್ನೆಗಳು. ಗುಬ್ಬಚ್ಚಿ ಎಲ್ಲಿ ಗೂಡು ಕಟ್ಟಿತ್ತು? ಮರದ ಮೇಲೆ. ಗುಬ್ಬಚ್ಚಿ ಗೂಡು ಕೆಳಗೆ ಬೀಳಲು ಕಾರಣವೇನು? ಆನೆ ಮರಕ್ಕೆ ಒತ್ತಿ ಬೆನ್ನುಜ್ಜಿಕೊಂಡಾಗ. ಗೂಡು ಕೆಳಗೆ ಬಿದ್ದ ನಂತರ ಗುಬ್ಬಚ್ಚಿ ಏನು ಮಾಡಿತು? ಗೂಡು ಕಟ್ಟಲು ಬೇಕಾದ ಸಾಮಾನು ಹುಡುಕುತ್ತಾ ಬಹಳ ದೂರಕ್ಕೆ ಹೋಯಿತು. ಗುಬ್ಬಚ್ಚಿ ತನ್ನ ಗೂಡನ್ನು ಹೇಗೆ ಹಾರುವ ಬುಟ್ಟಿಯನ್ನಾಗಿ ಮಾಡಿತು? ಬಲೂನುಗಳನ್ನು ಸಂಗ್ರಹಿಸಿ ದಾರಗಳನ್ನು ಗೂಡಿಗೆ ಜೋಡಿಸಿತು. ಕಥಾ ವಿಶೇಷ ಮುಂದುವರಿದದ್ದು. ಇವುಗಳಲ್ಲಿ ಯಾವುದು ಹಾರುತ್ತದೆ ಎನ್ನುವುದನ್ನು ಗುರುತು ಮಾಡೋಣ. ಬಲೂನು. ನೆಕ್ಸ್ಟ್ ಬಲೂನುಗಳನ್ನು ಬಳಸಿ ಬೇರೆ ಬೇರೆ ರೀತಿಯ ಆಟಗಳನ್ನು ಆಡಿ ಖುಷಿ ಪಡೋಣ. ಚಟುವಟಿಕೆ ನಾಲ್ಕು ಪಾಯಿಂಟ್ ಮೂರು ಕಥಾ ವಿಶೇಷ. ಗೆರೆಗಳನ್ನು ಸೇರಿಸಿ ಚಿತ್ರ ಬಿಡಿಸಲು ಪ್ರಯತ್ನಿಸೋಣ. ಚಿತ್ರ ನೋಡು, ಕತೆ ಹೇಳು. ಚಿತ್ರಗಳನ್ನು ಗಮನಿಸೋಣ. ನಮ್ಮದೇ ರೀತಿಯಲ್ಲಿ ಕತೆ ಹೇಳೋಣ. ರಸ್ತೆಯ ಮೇಲೆ ಕಲ್ಲಿತ್ತು. ಕಲ್ಲನ್ನು ಎತ್ತಿ ಪಕ್ಕಕ್ಕೆ ಎಸೆಯೋಣ. ಕಲ್ಲನ್ನು ಎತ್ತಿ ಪಕ್ಕಕ್ಕೆ ಎಸೆದರು. ಖುಷಿಯಿಂದ ಮುಂದಕ್ಕೆ ಹೋದರು. ಸಂಗೀತ ಕಚೇರಿ. ಈ ಕಥೆಯನ್ನು ನಿರರ್ಗಳವಾಗಿ ಓದೋಣ. ಮುಂದುವರಿದ ಭಾಗ.
ಇಲ್ಲಿ ಹೊಂದಿಸೋಣ. ಜೀವಿಗಳ ಹೆಸರನ್ನು ಅವುಗಳನ್ನುಂಟು ಮಾಡುವ ಸ್ವರ ಸೂಚಿಸಿ ಸೂಚಿಸುವ ಪದಗಳನ್ನು ಓದಿ ಗೆರೆ ಎಳೆದು ಹೊಂದಿಸಿರಿ. ಕೋಗಿಲೆ ಕೂಗುತ್ತದೆ, ನಾಯಿ ಬೊಗಳುತ್ತದೆ, ಕತೆ ಕತ್ತೆ ಗೀಳಿಡುತ್ತದೆ, ಆನೆ ಆನೆ ಗೀಳಿಡುತ್ತದೆ, ಕತ್ತೆ ಅರಚುತ್ತದೆ, ಸಿಂಹ ಗರ್ಜಿಸುತ್ತದೆ, ನೊಣ ಝೇಂಕರಿಸುತ್ತದೆ, ಕಪ್ಪೆ ವಟಗುಟ್ಟುತ್ತದೆ, ದುಂಬಿ ಗುಯಿಂಗುಟ್ಟುತ್ತದೆ. ನಾಲ್ಕು ಪಾಯಿಂಟ್ ಆರು ಓದಿ ಹೇಳು. ನಾಲ್ಕು ಪಾಯಿಂಟ್ ಎಂಟರ ಅಡಿಯಲ್ಲಿ ಓದಿ ಹೇಳು. ಇದು ಹುಲಿ ಮತ್ತು ಸೊಳ್ಳೆಗೆ ಸಂಬಂಧಿಸಿದಂಥ ಒಂದು ಕತೆ. ಮಾತಿಗೊಂದು ಧ್ವನಿ. ನಾನು ನಿನಗೆ ಹೆದರುವುದಿಲ್ಲ, ಇಲ್ಲಿಂದ ಹೋಗುವುದಿಲ್ಲ, ನಿನ್ನನ್ನು ಹೋಗಲು ಬಿಡೋಲ್ಲ ನಾನು. ಗೆಳೆಯ, ಇಲ್ಲಿ ಯಾರೂ ದೊಡ್ಡವರು ಅಲ್ಲ, ಚಿಕ್ಕವರು ಅಲ್ಲ ಎಂದಿತು. ಹೌದು ಗೆಳೆಯ, ನೀನು ಹೇಳಿದ್ದು ನಿಜ ಎಂದಿತು. ಯೋಜನೆ: ದಿನಪತ್ರಿಕೆಯಲ್ಲಿನ ಯಾವುದಾದರೂ ಒಂದು ಚಿಕ್ಕ ಕಥೆಯನ್ನು ಸಂಗ್ರಹಿಸಿ ಇಲ್ಲಿ ಬರೆದು ಧ್ವನಿ ಏರಿಳಿತದ ಬಗ್ಗೆ ಧ್ವನಿ ಏರಿಳಿತದೊಂದಿಗೆ ಓದೋಣ. ಕಾಮನಬಿಲ್ಲು. ಇಲ್ಲಿ ಇಷ್ಟವಾದ ಪದಗಳನ್ನು ಬರೀಬೇಕು. ನೆಕ್ಸ್ಟು ಪದಗಳು ಅಕ್ಷರಗಳು ಬದ ಅದಲು ಬದಲಾಗಿದೆ, ಅವುಗಳನ್ನು ಸರಿಪಡಿಸಿ ಬರೀಬೇಕು. ಗುಬ್ಬಚ್ಚಿ, ಸಂಗೀತ, ಖಂಜರಿ, ವಿಶೇಷ, ಸಂಗ್ರಹಿಸು, ಮನರಂಜನೆ. ಕಾಮನಬಿಲ್ಲು. ಪದದೊಳಗಿನ ಅಕ್ಷರಗಳನ್ನು ಬಳಸಿ ಹೊಸ ಪದವನ್ನು ರಚಿಸಬೇಕು. ಅಜರಾಮರ. ಅಜ ರಾಮ ಅರ ಮರ ಜಮ ಮಜ ಅಮರ ಅಜರ.